ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದುರದೃಷ್ಟದಿಂದ ನಮ್ಮ ಜಿಲ್ಲೆಯಲ್ಲಿ ಕಳೆದ ತಿಂಗಳು ಭಾಳ ಜೋರಾಗಿ ಭೀಕರವಾದ ಪ್ರಳಯ ಬಂದಿತ್ತು, ಭಾಳ ಜೋರಾಗಿ ಫ್ಲಡ್ಸ್ ಬಂದಿತ್ತು. ಇದರಿಂದ ಅನೇಕ ರೈತರ ಬೆಲೆ ಹಾನಿಯಾಗಿದೆ, ಕ್ರಾಪ್ ಲಾಸ್ ಆಗಿದೆ. ಅಷ್ಟೇ ಅಲ್ಲದೆ ಅವ್ರ ಮನೆಗಳು ಸಹ ಈ ಪ್ರವಾಹದಲ್ಲಿ ಕೊಳಚ್ಕೊಂಡು ಹೋಗಿತ್ತು. ಸೊ ಈ ಒಂದು ಸಂಗತಿಯಿಂದ ನಮ್ಮ ಕಡೆಯಿಂದ ಏನು ಅವರಿಗೆ ಸಹಾಯ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಾನು ಮತ್ತೊಮ್ಮೆ ಇನ್ಫೋಸಿಸ್ ಫೌಂಡೇಶನ್, ಸುಧಾಮೂರ್ತಿಯವರ ಇನ್ಫೋಸಿಸ್ ಫೌಂಡೇಶನ್ ಮತ್ತು ರಾಮಕೃಷ್ಣ ಆಶ್ರಮ್ ಪಾವಗಡ್ ತುಮಕೂರಲ್ಲಿದೆ ಅದು, ಅವರು ಜಪಾನಂದ್ ಸ್ವಾಮೀಜಿ ಅಂತ ಇದ್ದಾರೆ, ಅವರಿಗೆ ಒಂದು ಫೋನ್ ಮಾಡಿ ಕೇಳಿದೆ ನಾನು, ನಮ್ಮ ಜಿಲ್ಲೆಯ ರೈತರಿಗೆ ಈ ಥರ ಕಷ್ಟ ಬಂದಿದೆ, ಈಗ ತಮ್ಮ ಕಡೆಯಿಂದ ಏನಾದರೂ ನೆರವಾಗುತ್ತಾ ಅಂತ ಕೇಳಿದಾಗ ಅವರು ಒಂದೇ ಒಂದು ಕಾಲ್ ಮುಖಾಂತರ ಅವರು ಸರಿ ಅಮ್ಮ ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಸೊ 850 ಫ್ಲಡ್ ರಿಲೀಫ್ ಕಿಟ್ಸನ್ನು ಅವರು ನಮಗೆ ತಲುಪಿಸಿ ಕೊಟ್ಟಿದ್ದರು. ಅದರೊಳಗಡೆ ನಾವು 500 ಫ್ಲಡ್ ರಿಲೀಫ್ ಕಿಟ್ಸ್ ಜೇವರ್ಗಿ ತಾಲೂಕದಲ್ಲಿ ಕೊಟ್ಟಿದ್ದೀವಿ, ಹಿಪ್ಪರ್ಗಿ, ಕೂಡಿ, ಮಂದರ್ವಾಡ್ ಮತ್ತು ಹಗರ್ಗುಂಡ್ಗಿಯಲ್ಲಿ. ಇನ್ನೂ 2 ಬಿ ಸರಡಗಿ ಮತ್ತು ಫಿರೋಜಾಬಾದ್ ಅಫ್ಜಲ್ಪುರ್ ತಾಲೂಕಾಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಇನ್ನೂ ಒಂದು 50 ನಾವು ಹಕ್ಕಿಪಕ್ಕಿ ಸಮುದಾಯದ ಏನು ಸಣ್ಣ ಗುಡಿಸಲಲ್ಲಿ ಇವರೆಲ್ಲರೂ ಇದ್ದಾರೆ, ಅವರಿಗೆ ಸಹ ನಾವು ಮೊನ್ನೆ ಸಂಡೇ ಈ ವಿತರಣೆ ಮಾಡಿದ್ವಿ, ಕಿಟ್ ವಿತರಣೆ ಮಾಡಿದ್ವಿ. ಒಂದೊಂದು ಕಿಟ್ಟಲ್ಲಿ 5 kg ಅಕ್ಕಿ ಇದೆ, 2 kg ಬೇಳೆ ಇದೆ, 2 kg ಗೋಧಿ ಹಿಟ್ಟು, 2 kg ರವೆ, 2 kg ಸಕ್ಕರೆ, ಉಪ್ಪು, ಖಾರ, ಅರಿಶಿಣ, ಒಳ್ಳೆ ಸೀರೆ ಇದೆ, ಪಂಚೆ ಇದೆ, ಹಚ್ಕೊಳ್ಳೋಕೆ ಚಾದರ್ ಇದೆ, ಟವೆಲ್ ಇದೆ ಮತ್ತು ಅನೇಕ ಇನ್ನೂ ಸಾಮಗ್ರಿಗಳಿದೆ. ಒಂದೊಂದು 20 kgಗಿಂತ ಜಾಸ್ತಿ ಇದೆ ವೇಟು. ಆಮೇಲೆ 2,500ಕ್ಕಿಂತ ಜಾಸ್ತಿ ಬೆಲೆ ಬಾಳುವ ಒಂದೊಂದು ಕಿಟ್ಗಳಿದ್ದಾವೆ. ಅಂದರೆ ಸುಮಾರು ನಾವು ಏನಿಲ್ಲ ಅಂತಂದರೆ 21 ಲ್ಯಾಕ್ 21,50,000ದಷ್ಟು ನಾವು ಕಿಟ್ಗಳನ್ನು, ಬೆಲೆ ಬಾಳುವಂಥ ಕಿಟ್ಗಳನ್ನು ಇವರಿಗೆ ವಿತರಣೆ ಮಾಡಿದ್ದೀವಿ. ಇನ್ನೂವರೆಗೂ ಸರ್ಕಾರ ಕಡೆಯಿಂದ ಯಾವುದೂ ಸಹಾಯ ಬಂದಿಲ್ಲ, ಯಾವುದೂ ರಿಲೀಫ್ ಬಂದಿಲ್ಲ. ಭಾಳ ನೋವಾಗುವಂಥ ಸಂಗತಿ. ಯಾಕೆ ಅಂತಂದರೆ ಅವ್ರು ಯಾವಾಗ ರೈತರ ಕಷ್ಟದಲ್ಲಿರ್ತಾರೆ ಆವಾಗ ನಾವು ಅವರಿಗೆ ನೆರವಾಗಿ ನಾವು ನಿಂತ್ಕೋಬೇಕು. ಇನ್ನೂವರೆಗೂ ಅವರು ಕಷ್ಟದಲ್ಲೇ ಇದ್ದಾರೆ. ಆಮೇಲೆ ಇದಕ್ಕಿಂತ ಮುಂಚೆನೂ ತಮ್ಮ ಮಾಧ್ಯಮದ ಮೂಲಕ ಇನ್ನೊಮ್ಮೆ ನಾನು ಹೇಳಲು ಬಯಸ್ತೇನೆ, 2021 ಸಹ ಈ ಥರ ಆಗಿತ್ತು. ಆವಾಗೂ ಸಹ ನಾವು 5,000 ಕುಟುಂಬಗಳಿಗೆ ನಾವು ಈ ನೆರವನ್ನು ಕೊಟ್ಟಿದ್ದೀವಿ. This is from Rotary Club of Gulbarga Mid Town, Infosys Foundation and Ramakrishna Ashrama ಕಡೆಯಿಂದ. ನಾನು ಡಾಕ್ಟರ್ ಸುಧಾರ್ ಹಲ್ಕೈ, ಪಾಸ್ಟ್ ಪ್ರೆಸಿಡೆಂಟ್ ಮತ್ತು assistant governor elect Rotary Club of Gulbarga Mid Town. ಈ ಪ್ರಾಜೆಕ್ಟಿಗೆ, ಈ ಸರ್ವಿಸ್ ಅಂತ ಹೇಳ್ತೀವಿ, ನಾನು ಪ್ರಾಜೆಕ್ಟ್ ಅಂತ ಹೇಳಲು ಬಯಸಲ್ಲ, ಈ ಒಂದು ಸರ್ವಿಸಿಗೆ ಚೇರ್ಪರ್ಸನ್ ಆಗಿದ್ದೆ. ನನ್ನ ಜೊತೆಲಿದ್ದಾರೆ ರೊಟೇರಿಯನ್ ಮುರಳೀಧರ್ ಮಾಗ್ಲರ್ ಅವರು, ಅವರು ಸಹ ಪಾಸ್ಟ್ ಪ್ರೆಸಿಡೆಂಟು ಮತ್ತು ಪಾಸ್ಟ್ ಅಸಿಸ್ಟೆಂಟ್ ಗವರ್ನರು. ಸತೀಶ್ ಮುದ್ಗಲ್ಜಿ ಅವರು ಇದ್ರು, ಈಗ ತಾನೇ ಹೋಗಿದ್ದಾರೆ ಅವರು. ಪ್ಲಸ್ ನಾವೆಲ್ಲ ಒಂದು ಟೀಮ್ ಮಾಡಿಕೊಂಡು ಈ ನಮ್ಮ ರೈತರಿಗೆ ಒಂದು ಚಿಕ್ಕದಾದ ಒಂದು ನೆರವಾಗಿ ನಿಂತಿದ್ದೀವಿ. ನಂದು ಉದ್ದೇಶ ಒಂದೇ, ಯಾರು ಉಪವಾಸ ಮಲಗಬಾರ್ದು, ಅವ್ರ ಮನೆ ಇಲ್ಲ, ಬೆಲೆ ಹಾನಿಯಾಗಿದೆ, ಎಷ್ಟು ಅಟ್ಲೀಸ್ಟ್ ಒಂದು 15 ದಿವಸ, ಒಂದು ತಿಂಗಳಾಗಷ್ಟಾದರೂ ನಾವು ಅವರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಪ್ರತಿ ಹಳ್ಳಿಗಳಿಗೆ ಹೋಗಿ ಡೈರೆಕ್ಟಾಗಿ ಬೆನಿಫಿಷರೀಸಿಗೆ ನಾವು ಇದನ್ನು ರಿಲೀಫ್ ಕಿಟ್ಗಳನ್ನು ನಾವು ಕೊಟ್ಟಿದ್ದೀವಿ. ಸೊ ಇದರಿಂದ ಅವರಿಗೆ ಸಹಾಯ ಆಗಿದೆ ಅಂತ ಅನ್ಕೊತೀನಿ. ಭಾಳಷ್ಟು ಜನ ಇದರಿಂದ ಅವರು ನಮ್ಗೆ ಹೇಳಿದರು, ಮೇಡಮ್ ನೀವು ಕೊಟ್ಟಿರೋದು ಎಲ್ಲ ಪದಾರ್ಥಗಳು ತುಂಬ ಒಳ್ಳೆ ಕ್ವಾಲಿಟಿದಾಗಿದ್ದಾವೆ ಅಂತ ಹೇಳಿಬಿಟ್ಟು. ಸೊ ತಮ್ಮ ಮಾಧ್ಯಮದ ಮೂಲಕ ನಾನು ಮತ್ತೊಮ್ಮೆ ಸುಧಾಮೂರ್ತಿ ಮೇಡಮ್ ಮತ್ತು ಜಪಾನಂದ್ ಸ್ವಾಮೀಜಿ ಅವರಿಗೆ ನನ್ನ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ. ಇಡೀ.